Sir Devaraj Reddy sir, ಈಗ ವಿಷಯ ಮ್ಯಾಟ್ರ್ ಏನಂತಂದ್ರೆ, ಈಗ ಇದು ಇನ್ನೊಂದು ಬೋರಿಂದ ಕನೆಕ್ಷನ್ ಇದೆ ಪೈಪ್ಲೈನ್. ತಿರ್ಗಾ ಇನ್ನೊಂದು ಏನಂತಂದ್ರೆ, ಈಗ ಇದನ್ನು ಇಲ್ಲಿ ಓಪನ್ ಮಾಡಿದ್ದೀನಿ, ಇದನ್ನ ಯಾವುದು ಈ ಬೋರಿಂದು ಮೋಟ್ರ್ ಇಳಿಸಿದ್ದು ಓಪನ್ ಮಾಡಿದ್ದೀನಿ. ಈಗ ಇಲ್ಲೊಂದು ಬೆಂಡ್ ಹಾಕಿಬಿಟ್ಟು ಈ ನೀರು ಇನ್ನೊಂದು ಬೋರಿನ ಪಕ್ಕದ ಬೋರು ಈ ಬೋರ್ನ ಒಳಗಡೆ ಹೋಗಂಗೆ ಒಂದು ವ್ಯವಸ್ಥೆ ಮಾಡೇವಿ. ಒಂದು ಇನ್ನೊಂದು ಬೋರಿಂದು ಡಿಸ್ಟೆನ್ಸ್ ಅಂತಂದ್ರೆ ಅಲ್ಲಿದೆ ನೋಡಿ ಸರ್, ಅದು ಸುಮಾರು ಒಂದು 40 ಫೂಟ್ ಇದೆ. ಆ 40 ಫೂಟ್ ಬೋರ್ನಲ್ಲಿ ಅದು ನೀರು ಸಿಕ್ಕಾಪಟ್ಟೆ ನೀರಿದೆ. ಆ ಬೋರಿನ ನೀರು ಈ ಬೋರು, ತಿರ್ಗಾ ಈ ಬೋರು, ಇವೆರಡು ಒಂದು 40 ಫೂಟ್ ಡಿಸ್ಟೆನ್ಸ್ ಇದೆ. ಒಂದು ಪ್ರಶ್ನೆ ಏನಂತಂದ್ರೆ ಸರ, ಈಗ ಡೈರೆಕ್ಟಾಗಿ ಪೂರ್ತಿ ಒಂದು ಬೋರಿನ ನೀರು ಈಗ ಇದ್ರಾಗ ಬಿಡ್ತೇವಲ್ಲ ಡೈರೆಕ್ಟಾಗಿ, ಏನು ಭಯ ಪಡೋ ಅವಶ್ಯಕತೆ ಇಲ್ಲಲ್ಲ. ಯಾಕಂದ್ರೆ ಈ ಬೋರಿನ ಕೇಸಿಂಗ್ ಬಂದ್ಬಿಟ್ಟು 80 ಅಡಿ ಕೇಸಿಂಗ್, ಟೋಟಲ್ ಡ್ರಿಲ್ಲು 450 ಫೂಟು ಡೆಪ್ತು ಡ್ರಿಲ್ ಹೊಡೆದಿದ್ದು, ಮತ್ತು ಕೇಸಿಂಗ್ 80 ಫೂಟು. ಇದರಲ್ಲಿ ರೀಚಾರ್ಜು ಡೈರೆಕ್ಟಾಗಿ ನೀರು ಬಿಟ್ಟಿದ್ದೀನಿ ಇಲ್ಲಿ. ಇದನ್ನು ಮೋಟ್ರದ್ದು ಈ ಸೈಡು ಅದನ್ನ ಓಪನ್ ಮಾಡಿ ಆ ಕಡೆ ಬಿಟ್ಟಿದ್ದೀನಿ, ಯಾಕಂದರೆ ಇಲ್ಲಿ ನೀರು ಹೋಗೋಕೆ ಅನುಕೂಲ ಆಗಲಿ ಅಂತೇಳಿ. ಬಟ್ ಇದು ಹೋಗೋದು ಸರಿನಾ ತಪ್ಪಾ ಅನ್ನೋಂಥ ನನಗೆ ಮಾಹಿತಿ ಬೇಕಾಗಿತ್ತು ಸರ. ಅದನ್ನೊಂದು ಸ್ವಲ್ಪ ನೋಡಿ ದೇವರಾಜ್ ರೆಡ್ಡಿ ಸರ, ಸ್ವಲ್ಪ ನೋಡಿ ನಮಗೆ ಡೀಟೇಲ್ಸ್ ಕೊಡಿರಿ ಸರ. ಇಷ್ಟು ಹೇಳಿ ಮುಗಿಸ್ತೇನೆ ಸರ್ ಅದನ್ನ ವಿಡಿಯೋನ. ನೋಡಿದೆ ನಿಜ ಈಗ ಅವ ಏನಂತ ಗೊತ್ತಪ್ಪ ಈಗ. ಹಾಂ, ದೇವರಾಜ್ ರೆಡ್ಡಿ ಸರ, ಈಗಿದು ಮೋಟ್ರ ಒಳಗಡೆ ಬಿಟ್ಟಿರೋದು ಈ ಕಡೆ ಸೈಡ್ ಮಾಡಿದ್ದೀನಿ ಅದನ್ನ. ಈಗ ಇನ್ನೊಂದು ಬೋರಿನ ನೀರು ಈ ಕಡೆ ಬೋರ್ನಲ್ಲಿ ಕೇಸಿಂಗ್ ಪೈಪಲ್ಲಿ ಬೀಳ್ತಾ ಇದೆ. ಅದೆಷ್ಟು ನೀರು ಬೇರೆ ಕಡೆ ವೇಸ್ಟ್ ಆಗಬಾರ್ದು ಅಂತೇಳಿ ಒಂದು ಕವರ್ ಕಟ್ಟಿಬಿಟ್ಟು ಇದು ಈ ಥರ ಬಿಟ್ಟಿದ್ದೀನಿ. ಡೈರೆಕ್ಟ್ ನೀರು ಅಷ್ಟು ವೇಸ್ಟ್ ಆಗಲ್ಲ. ಇದಿಷ್ಟೆಲ್ಲ ಈ ಥರ ಪ್ರೊಸೆಸ್. ಒಂದು ಮೋಟ್ರ್ ನೀರು ಏನು ಬರುತ್ತಲ್ಲ ಫೋರ್ಸ್ ಆಗಿ, ಅಷ್ಟು ನೀರು ಕೇಸಿಂಗಲ್ಲಿ ಹೋಗ್ತಾ ಇದೆ ಸರ್. ಅದು ಇನ್ನೊಂದ್ಸಲ ತೋರಿಸ್ತೇನೆ ಸರ್. ಅದು ಇಷ್ಟು ನೀರು ಬರ್ತಾ ಇದೆ, ಇಷ್ಟು ನೀರು ಡೈರೆಕ್ಟಾಗಿ ಕೇಸಿಂಗಲ್ಲಿ ಹೋಗ್ತಾ ಇದೆ. ಆ ಮೋಟ್ರ್ ಇಳಿಸಿದ್ದು ಒಳಗಡೆ ಏನಿದೆಯಲ್ಲ ಅದು ಸೈಡ್ ಮಾಡಿದ್ದೀನಿ, ನಿಮ್ಗೆ ಈ ಕಡೆ ಓಪನ್ ಮಾಡಿದ್ದೀನಿ ಆ ಕಡೆ. ಇದು ಡೈರೆಕ್ಟಾಗಿ ನೀರು ಬಿಡ್ತಾ ಇರೋದು ಇದು.
ನಮಸ್ಕಾರ ವೀಕ್ಷಕರೇ, ನಾನು ದೇವರಾಜ ರೆಡ್ಡಿ, ಅಂತರ್ಜಲ ತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ.
ನಮಗೆ ನಮ್ಮ ವಿಡಿಯೋಗಳು ಯೂಟ್ಯೂಬಿಂದ ಬರ್ತಕ್ಕಂಥ ವಿಡಿಯೋಗಳನ್ನ ನೋಡ್ತಕ್ಕಂಥ ಭಾಳಷ್ಟು ರೈತರು ಅವರೇ ಸಹ ವಿಜ್ಞಾನಿಗಳಾಗ್ತಾ ಇದ್ದಾರೆ. ಕೆಲವು ರೈತರು ಕೇಳ್ತಾರೆ, ಸರ್ ನಾವು ಮಳೆ ನೀರು ಕೊಯ್ಲು ಬೋರ್ಗೆ ರೀಚಾರ್ಜ್ ಮಾಡುವಾಗ ನಮಗೆ ಸರ್ಫೇಸಿಂದ ಬರುವಂಥ ನೀರು ಮಾಡ್ಬೋದು, ಕೆರೆಗಳ ನೀರನ್ನ ಪಂಪಿಂಗ್ ಮಾಡಿ ತುಂಬುವಂತ ನೋಡ್ಬೋದು. ಆದರೆ ಕೆಲವರು ಹೇಳ್ತಾರೆ, ನಮ್ಮಲ್ಲಿ ಮಳೆನೇ ಬರಲ್ಲ ಸರ್, ನಮ್ಮ ಅಂಥ ಪ್ರದೇಶದಲ್ಲಿ ಇದೊಂದು ಹೊಸದ ಐಡಿಯಾ ಕೊಡಿ ಅಂತ ಕೇಳ್ತಾರೆ. ಆ ಐಡಿಯಾದ ಪ್ರಕಾರ ಇಲ್ಲೊಬ್ಬ ರೈತರು ಈ ಒಂದು ಕೆಲಸ ನೀವು ಮಾಡಿರೋದು ನೋಡ್ತಾ ಇದ್ದೀರಾ. ಎಷ್ಟು ಸರಳ ಅಂತಂದರೆ, ಇವರದ್ದು ಒಂದು ಬೋರ್ವೆಲ್ಲು ಎತ್ತರದಲ್ಲಿದೆ, ಅಲ್ಲಿಗೆ ಮಳೆ ನೀರು ಹರಿದು ಬರುವಂಥ ಕ್ಯಾಚ್ಮೆಂಟಲ್ಲಿ ಬೋರಿಲ್ಲ. ಇವ್ರು ಏನಂದರೆ, ಸರ್ ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ಬೋರ್ಗಳಲ್ಲಿ ಮಳೆಗಾಲದಲ್ಲಿ ಸಮೃದ್ಧಿ ನೀರು ಬರ್ತದೆ, ಬೇಸಿಗೆಯಲ್ಲಿ ಆ ಬೋರ್ಗಳೆಲ್ಲ ನಿಂತು ಹೋಗ್ತವೆ. ಎತ್ತರದಲ್ಲಿರ್ತಕ್ಕಂಥ ಜಾಗದಲ್ಲಿ ಬೋರ್ ಇದೆ, ಬಟ್ ಅದು ಮರುಪೂರ್ಣ ಮಾಡಲಿಕ್ಕೆ ಅಲ್ಲಿ ಕ್ಯಾಚ್ಮೆಂಟ್ ಇಲ್ಲ, ಅಂದರೆ ಮಳೆ ನೀರೇ ಹರಿದು ಬರಲ್ಲ. ಅದಕ್ಕೆ ಒಂದು ಹೊಸ ಐಡಿಯಾ ಏನಪ್ಪ ಅಂತಂದರೆ, ತಗ್ಗು ಪ್ರದೇಶದಲ್ಲಿ ಮಳೆಗಾಲದಲ್ಲಿ ನಮಗೆ 3ರಿಂದ 4 ತಿಂಗಳ ಕಾಲ ಸಿಗುವಂಥ ನೀರನ್ನ ಡೈರೆಕ್ಟಾಗಿ ಪಂಪ್ ಮಾಡಿ ತಗೊಂಡೋಗಿ ಆ ಬೋರ್ಗೆ ನೀರು ತುಂಬಿಸ್ಬೋದಾ ಅಂತ ಕೇಳ್ತಾರೆ. ಈ ಪ್ರಶ್ನೆಗೆ ನನ್ನ ಪ್ರಕಾರ ಮೊದಲು ನಾನು ತುಂಬ ಹೆದರ್ತಾ ಇದ್ದೆ. ಬೋರ್ವೆಲ್ಲಿಂದ ಬೋರ್ವೆಲ್ಗೆ ನೀರು ತುಂಬಿಸುವಾಗ ತುಂಬ ಎಚ್ಚರ. ಡೈರೆಕ್ಟಾಗಿ ನೀರು ತುಂಬಿಸುವಾಗ ಬೋರ್ವೆಲ್ ಒಳಗೆ ಸಿಲ್ಟಪ್ ಆಗ್ಬೋದು, ಬೋಲ್ಡರ್ಸ್ ಬಿದ್ದು ಪಂಪ್ ಜಾಮ್ ಆಗ್ಬೋದು, ಇವೆಲ್ಲ ಎಚ್ಚರ. ಆದರೆ ಇವರ ಬೋರಿಂದ ಬೋರ್ಗೆ ನೀರು ತುಂಬಿಸುವಾಗ ಕೆಲವೊಂದು ಬೋರ್ವೆಲ್ ಬಗ್ಗೆ ನಮಗೆ ಗ್ಯಾರಂಟಿ ಇರಬೇಕು. ಆ ಬೋರ್ವೆಲ್ ಕೊರೆಯುವಾಗ ಕೇಸಿಂಗ್ ಪೈಪು ಗಟ್ಟಿ ಶಿಲಾಪದರದವರೆಗೂ ಹಾಕಿರಬೇಕು. ಕೆಳಗಡೆ ನಿಮಗೆ ಬೋರ್ವೆಲ್ ನೀರು ಬರುವಂಥ ಸಂದರ್ಭದಲ್ಲಿ ಜಾಸ್ತಿ ಬೋಲ್ಡರ್ಸ್ ಬಂದಿರಬಾರ್ದು. ಪಂಪನ್ನು ಎತ್ತುವಾಗ ಇಳಿಸುವಾಗ ಯಾವುದೋ ಚಾಲೆಂಜಸ್ ನಮ್ಮ ಬೋರ್ಲ್ ಬಂದಿಲ್ಲ ಅನ್ನೋದಾದರೆ ನೀವು ಬೇರೆ ಬೋರ್ ನೀರು ತಗೊಂಡೋಗಿ ನಿಮ್ಮಲ್ಲಿರ್ತಕ್ಕಂಥ ಬೋರ್ಗೆ ತುಂಬಿಸ್ಬೋದು. ಈ ಒಂದು ವಿಧಾನದಿಂದ ಈ ರೈತ ಮಾಡುವಾಗ ಇವರು ಪಾಪ ನೂರಾರು ಬಾರಿ ಫೋನ್ಗಳು ಮಾಡಿ, ಸರ್ ನಾನು ಈ ಥರ ಮಾಡಬೇಕಂತ ಇದ್ದೀನಿ, ನೀವು ಧೈರ್ಯ ಕೊಟ್ಟರೆ ನಾನು ತುಂಬಿಸ್ತೀನಿ ಅಂತ ಹೇಳುವಾಗ ನಾನು ಇವ್ರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟೆ. ನೀವು ಮೆಕ್ಕೆಜೋಳದ ಎಲ್ಲ ಪ್ರದೇಶ ನೀವು ನೋಡ್ತಾ ಇದ್ದೀರಾ, ಎಲ್ಲ ಬೇರೆ ಬೋರ್ಗಳ ನೀರನ್ನ ಡೈರೆಕ್ಟಾಗಿ ಪಂಪ್ ಮಾಡಿ ಈ ಬೋರ್ಗೆ ತುಂಬಿಸ್ತಾ ಇದ್ದಾರೆ. ಇವ್ರು ಹೇಳ್ತಾರೆ, ಸರ್ ಎಷ್ಟು ತುಂಬಿದ್ರು ಬೋರ್ ತುಂಬ್ತಾನೆ ಇಲ್ಲಲ್ಲ, ಎಷ್ಟು ನೀರು ಕೊಟ್ಟರು ಬೋರ್ ಕುಡಿತಾ ಇದೆ. ಖಂಡಿತ ಇದು ನನಗೆ ಬೇಕಾಗಿದ್ದು. ನಿಮಗೆ ಮಳೆಗಾಲದ ದಿನಗಳಾಗಲಿ ಬೇರೆ ದಿನಗಳಲ್ಲಾಗಲಿ ನೀವೆಷ್ಟು ನೀರು ತುಂಬ್ತಾ ಹೋಗ್ತೀರೋ ಈ ಬೋರಲ್ಲಿ ನೀರು ಅಷ್ಟು ಕುಡಿತಾ ಹೋಗ್ಬೇಕು. ಆವಾಗ ಈ ತುಂಬಿರುವಂಥ ನೀರು ನಿಮ್ಮ ಬೇಸಿಗೆಗೆ ಮುಂದಿನ ದಿನಗಳಲ್ಲಿ ನೀರನ್ನು ಕೊಡಲಿಕ್ಕೆ ಸಾಧ್ಯ. ಇದು ಒಂದು ಹೊಸದಾಗಿ ಪ್ರಯೋಗ ಮಾಡ್ತಾ ಇದ್ದಾರೆ. ಇದಕ್ಕೆ ಕರೆಂಟ್ ಖರ್ಚು ವೆಚ್ಚ ಆಗುತ್ತೆ, ವೇಸ್ಟ್ ಆಗುತ್ತೆ. ಆದರೆ ಎಲ್ಲರೂ ಸಹ ಈ ಬೋರ್ ನೀರು ಈ ಬೋರಿಗೆ ತುಂಬೋದ್ರಿಂದ ನಿಮಗೆ ಅಂತರ್ಜಲ ಮಟ್ಟ ಹೆಚ್ಚಾಗಲ್ಲ. ಆದರೆ ಇಂಥ ಕೇಸಲ್ಲಿ ಮಳೆಗಾಲದಲ್ಲಿ ನಿಮ್ಮ ಬೋರ್ಗಳಲ್ಲಿ ಸಮೃದ್ಧಿ ನೀರಿದ್ದು ಆ ಬೋರ್ಗಳು ಬೇಸಿಗೆಯಲ್ಲಿ ಡ್ರೈ ಆಗುತ್ತೆ. ಆ ನೀರನ್ನ ನನಗೆ ಕ್ಯಾಚ್ಮೆಂಟ್ ಇಲ್ಲದಿರ್ತಕ್ಕಂಥ ಸ್ಥಳದಲ್ಲಿರುವಂಥ ಬೋರ್ಗೆ ತುಂಬಿಸ್ತೀನಿ ಅಂದರೆ ಖಂಡಿತ ಇಂಥ ಒಂದು ಪ್ರಯೋಗ ಮಾಡೋದು. ಆದರೆ ಬೋರ್ವೆಲ್ಗಳ ಬಗ್ಗೆ ನಿಮಗೆ ನಿಖರವಾದ ಕ್ಯಾಮ್ರಾ ಹಾಕಿ ಬೋರ್ವೆಲ್ ಒಳಗಿರ್ತಕ್ಕಂಥ ಸ್ಟ್ರಾಟ, ಆ ದರಿಯ ಬಗ್ಗೆ ನಿಮಗೆ ಮಾಹಿತಿ ಇದ್ದರೆ ಮಾತ್ರ ನೀವು ಡೈರೆಕ್ಟಾಗಿ ಬೇಕಾದ್ರೆ ಈ ಬೋರಿಂದ ಬೋರ್ಗೆ ನೀರನ್ನು ತುಂಬುವಂಥ ಒಂದು ಹೊಸ ಕಾನ್ಸೆಪ್ಟಿನ ವಿಡಿಯೋನ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಇನ್ನೂ ಬೇರೆ ಬೇರೆ ವಿಡಿಯೋಸ್ ನಮ್ಮ ಹತ್ರ ಇದೆ. ಬೇರೆ ಬೇರೆ ರೈತರು ಬೇರೆ ಬೇರೆ ಪ್ರಯೋಗಗಳು ಮಾಡಿರ್ತಕ್ಕಂಥ ನಮ್ಮ ಹತ್ರ ತುಂಬ ಜನ ಇದ್ದಾರೆ. ಈ ಥರ ಹೊಸ ಹೊಸ ಆವಿಷ್ಕಾರಗಳನ್ನು ನಿಮ್ಮ ಮುಂದೆ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ನಿಮಗೆಲ್ಲ ವಂದನೆಗಳು, ನಮಸ್ಕಾರ.